ಹಾಯ್, ಹೆಲೋ, ನಮಸ್ತೆ. ಕನ್ನಡದಲ್ಲಿ ಈವರೆಗೂ ಒಟ್ಟು 11 Bigg boss TV ಸೀಸನ್ಗಳು ಪ್ರಸಾರ ಕಂಡಿವೆ. ಒಂದು OTT season ಹಾಗೂ ಒಂದು ಮಿನಿ ಸೀಸನ್ ಸಹ ಟೆಲಿಕಾಸ್ಟ್ ಆಗಿದೆ. ಸತತ 11-12 ವರ್ಷಗಳಿಂದ ಪ್ರಸಾರವಾಗ್ತಾ ಇರುವ Bigg boss ಕಾರ್ಯಕ್ರಮದ ಬಗ್ಗೆ ಹಲವು ರೂಮರ್ಸ್, ಗಾಸಿಪ್ಸ್ ಇದ್ದೇ ಇದೆ. ಇದೀಗ Bigg boss ಬಗ್ಗೆಯೇ ಜಿಮ್ ಟ್ರೈನರ್ ಕಮ್ ನಟ anjan deepu ಗಂಭೀರ ಆರೋಪ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಜಿಮ್ ಟ್ರೈನರ್ ಕಮ್ ನಟ anjan deepu challenging star Darshan ಅವರ ಅಪ್ಪಟ ಅಭಿಮಾನಿ. Darshan ಅವರ ಅಭಿಮಾನಿ ಎಂಬ ಕಾರಣಕ್ಕೆ anjan deepu ಅವರನ್ನ ಬಿಗ್ ಬಾಸ್ನಿಂದ ರಿಜೆಕ್ಟ್ ಮಾಡಲಾಯ್ತಂತೆ. ಹಾಗಂತ ಸ್ವತಃ ನಟ anjan deepu boss TV YouTube ವಾಹಿನಿಗೆ ನೀಡಿರುವ ಸಂದರ್ಶನದಲ್ಲಿ ಬಾಯ್ಬಿಟ್ಟಿದ್ದಾರೆ. ಬಿಗ್ ಬಾಸ್ನಿಂದ ನನಗೆ ನೇರವಾಗಿ ಆಫರ್ ಬಂದಿಲ್ಲ, ನನಗೆ ಕಾಂಟ್ಯಾಕ್ಟ್ ಇದೆ, ನಾನು ಕಳಿಸ್ತೀನಿ ಅಂತ ನನಗೆ ತುಂಬಾ ಜನ ಹೇಳಿದ್ರು. ನಾನು ಫೋಟೋ ಕಳುಹಿಸಿದ ಕೂಡಲೇ ರಿಜೆಕ್ಟ್ ಆದೆ. ಯಾಕೆ ರಿಜೆಕ್ಟ್ ಆದೆ ಅಂದ್ರೆ ಫ್ಯಾನ್ಸ್ ವಾರ್ ಆಗಬಹುದು ಅಂತ. ಅಂಜನ್ ಯಾರು ಅಂದ್ರೆ Darshan ಸರ್ ಅಭಿಮಾನಿ. ನಾನು ಆವತ್ತು Darshan ಸರ್ ಅಭಿಮಾನಿ, ಇವತ್ತು Darshan ಸರ್ ಅಭಿಮಾನಿ, ಮುಂದೆಯೂ Darshan ಸರ್ ಅಭಿಮಾನಿ. Darshan ಸರ್ ಅಭಿಮಾನಿ ಅಂತ ಹೇಳಿ Bigg boss ಚಾನ್ಸ್ ಕಟ್ಟಾಯ್ತು ಅಂತ ಸಂದರ್ಶನದಲ್ಲಿ anjan deepu ಹೇಳಿದ್ದಾರೆ. ಬಿಗ್ ಬಾಸ್ನಲ್ಲಿ ಎಲ್ಲರ ಬ್ಯಾಕ್ಗ್ರೌಂಡ್ ನೋಡ್ತಾರೆ, ಅಲ್ಲಿ ಇನ್ಫ್ಲೂಯೆನ್ಸ್ ಕೂಡ ನಡೆಯುತ್ತೆ. ದೊಡ್ಡ ದೊಡ್ಡವರಿಂದ ಹೇಳಿಸ್ಬೇಕು, ಯಾರು ಎಷ್ಟು ದಿನ ಇರಬೇಕು ಅಂತ ಮೊದಲೇ ಡಿಸೈಡ್ ಆಗಿರುತ್ತೆ. ಒಳಗಡೆ ಏನಾಗುತ್ತೆ ಅಂತ ನನ್ನ ಫ್ರೆಂಡ್ಸ್ ಆಗ್ಲೇ ಹೇಳ್ಬಿಟ್ಟಿದ್ದಾರೆ. ಅಂದಮೇಲೆ ನಾನು ಹೇಗೆ ಹೋಗ್ಲಿ ಅಂತ ಸಂದರ್ಶನದಲ್ಲಿ anjan deepu ಪ್ರಶ್ನಿಸಿದ್ದಾರೆ. ಯಾರು ಈ anjan deepu ಅಂತ ನೋಡೋದಾದ್ರೆ ಬೆಂಗಳೂರಿನ ಹನುಮಂತನಗರದ ನಿವಾಸಿ ಇವರು. ಇವರು 2000ನೇ ಇಸ್ವಿಯಿಂದ 2015ರವರೆಗೂ ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡಿದ್ರು. Darshan ಸೇರಿದಂತೆ ಕನ್ನಡದ ಅನೇಕ ತಾರೆಯರಿಗೆ anjan deepu ಜಿಮ್ ಟ್ರೈನ್ ಮಾಡಿದ್ದಾರೆ. ಈವರೆಗೂ ನಟ ಅಂಜನ್ 5 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆ ಪೈಕಿ 2 ಸಿನಿಮಾಗಳು ರಿಲೀಸ್ ಆಗಿವೆ. ತಮ್ಮ ಹೆಸರಿನ ಅಂಜನ್ ಚಿತ್ರದಲ್ಲಿ ಹೀರೋ ಆಗಿ anjan deepu ನಟಿಸಿದ್ದಾರೆ.